ಹಾಯ್ ಹಲೋ ನಮಸ್ಕಾರ, welcome back to Sakshi kitchens. ನಾನಿವತ್ತು ಸಖತ್ ಟೇಸ್ಟಿಯಾಗಿ ಮೊಳಕೆ ಕಾಳು ಹಾಗೆ ಸಬ್ಬಸಿಗೆ ಸೊಪ್ಪನ್ನ ಬಳಸ್ಕೊಂಡು ಪಲ್ಯನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಪಲ್ಯ ಮಾತ್ರ ಸೂಪರ್ ಟೇಸ್ಟಿಯಾಗಿರುತ್ತೆ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇ ಈ ರೆಸಿಪಿನ ಯಾವ ಥರ ಮಾಡೋದು ಅಂತ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗಿದ್ರೆ ಬನ್ನಿ, ತಡ ಮಾಡ್ದೇ ರೆಸಿಪಿನ ಯಾವ ಥರ ಮಾಡೋದು ಅಂತ ಇವತ್ತು ನೋಡ್ಕೊಂಬಿಡೋಣ. ಇಲ್ಲಿ ಸ್ಟವ್ ಆನ್ ಮಾಡಿ ನಾನೊಂದು ತವಾ ಇಟ್ಕೊಂಡಿದ್ದೀನಿ. ನಾವಿಲ್ಲಿ ನಾವೇನು ಮೊಳಕೆ ಕಟ್ಟಿಸ್ಕೊಂಡಿದ್ದೀವಲ್ಲ ಕಾಳುಗಳನ್ನ, ಅದನ್ನು ಹುರ್ಕೋಬೇಕಾಗತ್ತೆ. ಹುರಿದ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಹುರಿತಾ ಇದ್ದೀನಿ ಕಾಳನ್ನ. ನಾವು ಹುರಿಯುವಾಗ ಇದಕ್ಕೆ ಎಣ್ಣೆ ಏನು ಹಾಕೋದು ಬೇಡ, ಹಾಗೆ ಡ್ರೈ ಆಗಿಯೇ ಹುರಿಬೇಕಾಗತ್ತೆ. ಒಂದು ಐವತ್ತು ಪರ್ಸೆಂಟ್ ಆಗೋಷ್ಟು ಹುರಿದ್ರೆ ಸಾಕು, ತುಂಬ ಹುರ್ಕೊಳ್ಳೋಕೆ ಹೋಗಬೇಡಿ, ಅದರಲ್ಲಿರುವಂತಹ ಪ್ರೋಟೀನ್ ಅಂಶ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಐವತ್ತು ಪರ್ಸೆಂಟ್ ಆಗೋಷ್ಟು ಇಲ್ಲಿ ಹುರಿದ್ಬಿಟ್ಟು ನಾನು ಇಟ್ಕೊತಾ ಇದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ ನಾನು ಇಲ್ಲಿ ವಿಡಿಯೋದಲ್ಲಿ ಯಾವ ಥರ ಹುರಿಬೇಕು ಅಂತ ಹೇಳ್ಬಿಟ್ಟು. ಇದೇ ಥರನೇ ಹುರ್ಕೊಳ್ಳಿ. ಹಾಗೆ ಹುರಿಯುವಾಗ ಕಾಳುಗಳದ್ದು ಘಮ ಬರುತ್ತೆ, ಆ ಘಮ ಬರೋವರೆಗೂ ಹುರ್ಕೊಂಬಿಟ್ರೆ ಸಾಕಾಗುತ್ತೆ. ತುಂಬ ಹೊತ್ತೇನು ತೊಗೊಳ್ಳಲ್ಲ, ಒಂದು ಐದರಿಂದ ಆರು ನಿಮಿಷ ಆದರೆ ಸಾಕಾಗುತ್ತೆ ಇದನ್ನು ಹುರಿಯೋದಕ್ಕೆ. ನೋಡಿ ಇವಾಗ ಇದನ್ನು ಇವಾಗ ನೀಟಾಗಿ ಹುರ್ಕೊಂಡಿದ್ದೀವಿ, ಇದನ್ನು ತೆಗಿಬೇಕಾಗತ್ತೆ. ನಾನು ಇಲ್ಲಿ ಒಂದು ತಟ್ಟೆಗೆ ತೆಗಿತಾ ಇದ್ದೀನಿ. ಇದನ್ನು ತೆಗೆದ್ಬಿಟ್ಟು ಇವಾಗ ಒಗ್ಗರಣೆ ಮಾಡ್ಕೊಂಬಿಡೋಣ. ತುಂಬಾ ಸುಲಭ, ಕ್ವಿಕ್ಕಾಗಿ ಆಗ್ಬಿಡುತ್ತೆ ಈ ರೆಸಿಪಿ ಮಾತ್ರ. ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ಟವ್ ಆನ್ ಮಾಡಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ ನಂತರ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ನಾನು ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ಒಂದೇ ಒಂದು ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಹಾಕೊಳ್ಳಿ ಪಲ್ಯಗಳಿಗೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ನಾವೇನು ಸಬ್ಬಸಿಗೆ ಸೊಪ್ಪಿನ ಪಲ್ಯ ಅಂದ್ನಲ್ವ, ಸಬ್ಬಸಿಗೆನ ನಾನು ಮೊದಲಿಗೆ ಬಿಡಿಸಿ ನೀಟಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೆ. ತೊಳೆದಿಟ್ಕೊಂಡಿರುವಂತಹ ಸಬ್ಬಸಿಗೆ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಾವಿಲ್ಲಿ ಸೊಪ್ಪನ್ನ ಎಷ್ಟು ಹಾಕೊತೀವೋ ಅಷ್ಟು ಚೆನ್ನಾಗಿ ಈ ಪಲ್ಯ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಸುಮಾರು ಒಂದು ಮುಕ್ಕಾಲು ಕಟ್ಟು ಆಗುವಷ್ಟು ಸಬ್ಬಸಿಗೆ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದನ್ನ ಇವಾಗ ನೀಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಪೂರ್ತಿಯಾಗಿ ನಾವು ಹಾಕಿರೋಂತಹ ಸಬ್ಬಸಿಗೆ ಸೊಪ್ಪು ಪೂರ್ತಿ ಎಣ್ಣೆಯಲ್ಲಿ ಫ್ರೈ ಆಗಿ ಹಾಕ್ದಕ್ಕೆ ಜಾಸ್ತಿ ಇರುತ್ತೆ ಅಲ್ವಾ, ಈ ಫ್ರೈ ಆದಾಗ ತುಂಬಾ ಕಡಿಮೆ ಆಗಿಬಿಡುತ್ತೆ. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಇದಾದ ನಂತರ ಇಲ್ಲಿ ಇವಾಗ ಇದಕ್ಕೆ ನಾವೇನು ಮೊದಲೇ ಹುರಿದಿಟ್ಕೊಂಡಿದ್ವಲ್ಲ ಕಾಳು, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಇವಾಗ ಸ್ಪೈಸಸ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಜಾಸ್ತಿ ಸ್ಪೈಸಸ್ನ ಹಾಕ್ಕೊತಾ ಇಲ್ಲ. ಅಚ್ಚ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ, ಹಾಗೆ ಸಾಂಬಾರು ಪುಡಿ ಅಷ್ಟೇ ಸೇರಿಸ್ಕೊತಾ ಇರೋದು. ಇಷ್ಟೇ ಸಾಕಾಗುತ್ತೆ ಇದಕ್ಕೆ. ಹಾಗೆ ಇಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಹುಚ್ಚೆಳ್ಳು ಪುಡಿನ ಹಾಕ್ಕೊತಾ ಇದ್ದೀನಿ. ನಾನು ಮೊದಲಿಗೆ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ಹುಚ್ಚೆಳ್ಳು ಪುಡಿ. ನಮ್ಮ ಮನೇಲಿ ಪ್ರತಿ ಅಡುಗೆಗೂ ಪ್ರತಿ ಪಲ್ಯಕ್ಕೂ ಸಹ ಹುಚ್ಚೆಳ್ಳು ಪುಡಿ ಹಾಕ್ಬಿಟ್ಟೆ ಅಡುಗೆ ಮಾಡೋದು. ಅದಕ್ಕೋಸ್ಕರ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನಿಮ್ಗೆ ಹತ್ರ ಇಲ್ಲ ಅಂದರೆ ನೀವು ಆವಾಗಿಂದ ಆವಾಗಲೇ ಹುರ್ಕೊಂಡ್ಬಿಟ್ಟು ಸಹ ಮಾಡ್ಕೋಬಹುದು, ಅದೇನು ತುಂಬ ಟೈಮ್ ತೊಗೊಳ್ಳಲ್ಲ. ಇವಾಗ ಹುಚ್ಚ ಪುಡಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ನೀಟಾಗಿ ಇಲ್ಲಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಇವಾಗ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೀರನ್ನ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಗತ್ತೆ. ಅದಾದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ತುಂಬ ಹೊತ್ತೇನು ತೊಗೊಳಲ್ಲ, ಯಾಕಂದರೆ ನಾವು ಮೊದಲಿಗೆ ಕಾಳನ್ನ ಹುರಿದ್ಬಿಟ್ಟು ಹಾಕಿರೋದ್ರಿಂದ ತುಂಬ ಹೊತ್ತೇನು ತೊಗೊಳಲ್ಲ, ಒಂದು ಐದು ನಿಮಿಷ ಆದರೆ ಸಾಕಾಗುತ್ತೆ. ನೀವು ಕಾಳು ಹುರಿದನ್ನು ಪಲ್ಯ ಮಾಡಿ ನೋಡಿ, ಒಂದ್ಸರಿ ಕಾಳು ಹುರಿದ್ಕೊಂಡು ಪಲ್ಯ ಮಾಡಿ ನೋಡಿ, ಎರಡಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಕಾಳು ಹುರಿದು ಮಾಡಿದರೆ ಪಲ್ಯ ಟೇಸ್ಟೇ ಬೇರೆ ಇರುತ್ತೆ, ಹಾಗೆ ಕಾಳನ್ನ ಹುರಿದೇ ಮಾಡಿರುವಂತಹ ಪಲ್ಯ ಟೇಸ್ಟೇ ಬೇರೆ ಇರುತ್ತೆ. ಅದಕ್ಕೋಸ್ಕರ ಒಂದ್ಸರಿ ನೀವು ಎರಡೂ ಥರನೂ ಪಲ್ಯನ ಮಾಡಿಬಿಟ್ಟು ಟೇಸ್ಟ್ ನೋಡಿ, ಅವಾಗ ನಿಮಗೆ ಇದ್ರದ್ದು ಡಿಫ್ರೆನ್ಸ್ ಏನು ಅಂತ ಗೊತ್ತಾಗುತ್ತೆ. ಇದನ್ನು ಇವಾಗ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಇದು ಕುದಿಯೋ ಅಷ್ಟರಲ್ಲಿ ನಾನು ರೊಟ್ಟಿನೂ ಸಹ ಪ್ರಿಪೇರ್ ಮಾಡ್ಕೋಬೇಕು. ನಾನು ಈ ರೊಟ್ಟಿ ರೆಸಿಪಿನ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಒಂದ್ಸರಿ ಹೋಗ್ಬಿಟ್ಟು ನೋಡಿ. ಹಾಗೆ ಈ ರೆಸಿಪಿ ನಮ್ಮಮ್ಮನ ರೆಸಿಪಿ ಆಗಿರುತ್ತೆ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಕಾಳು ಪಲ್ಯ ಆಯಿತು, ಸೊಪ್ಪು ಸಾಂಬಾರು ಆಯಿತು, ಅದೆಲ್ಲ ಅವ್ರು ಮಾಡುವಂತಹ ಅಡುಗೆಗಳೆಲ್ಲ ತುಂಬಾ ರುಚಿ ಕೊಡುತ್ತೆ. ಹಾಗೆ ಅಮ್ಮನ ಕೈ ಅಡುಗೆ ಅಂದ್ರೇ ಹಾಗೆ ಅಲ್ವಾ. ಹಾಗೆ ನಮ್ಮ ಮನೆಯಲ್ಲಿ ನಮ್ಮಪ್ಪಂಗೆ ನಾನು ಮಾಡೋ ಅಡುಗೆ ಅಂದರೆ ತುಂಬ ಇಷ್ಟ, ನನ್ನ ಹಸ್ಬೆಂಡ್ಗೆ ನಮ್ಮಮ್ಮ ಮಾಡೋ ಅಡುಗೆ ಅಂದರೆ ತುಂಬ ಇಷ್ಟ. ನಮ್ಮಪ್ಪ ಅಲ್ಲಿ ಊರಲ್ಲಿದ್ದಾಗ ನನ್ನ ಮಗಳ ಥರ ಅಡುಗೆ ಮಾಡೋಕ್ಕೆ ಬರಲ್ಲ ನಿನಗೆ ಅಂತ ನಮ್ಮ ಅಮ್ಮಂಗೆ ಹೇಳ್ತಾ ಇರ್ತಾರೆ. ನಮ್ಮ ಮನೆಯವ್ರು ಇಲ್ಲಿ ನನ್ನ ಮಕ್ಕನ ಥರ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ. ಅದು ಈ ಥರ ನಡೀತಾನೆ ಇರುತ್ತೆ ಅವಾಗವಾಗ. ನಿಮ್ಮ ಮನೇಲಿ ಇದೇ ಥರ ಮಾತಾಡ್ತಾರಾ, ನಿಮ್ಮ ನಿಮ್ಮ ಮನೇಲಿ ಯಾರು ಅಡುಗೆ ಇಷ್ಟಪಡ್ತಾರೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕಾಳು ಪಲ್ಯನ ನಮ್ಮ ಮನೇಲಿ ಎಲ್ರಿಗೂ ಸಹ ಇಷ್ಟ. ಅನ್ನಕ್ಕೂ ಸಹ ನಾವು ಕಾಳು ಪಲ್ಯನ ಹಾಕೊಂಡು ತಿಂತೀವಿ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಹಾಗೆ ಹೈ ಪ್ರೋಟೀನ್ ಇರುತ್ತಲ್ವ, ಹಾಗಾಗಿ ನಾನು ಇದು ಈ ಪಲ್ಯನ ವಾರದಲ್ಲಿ ಒಂದು ಸರಿ ಅಥವಾ ಎರಡು ಸರಿ ಮಾಡಿರ್ತೀನಿ. ಹಾಗೆ ನಮ್ಮನೇಲಿ ಜಾಸ್ತಿ ನಾವು ಸೊಪ್ಪು ಹಾಗೆ ಈ ಥರ ಕಾಳುಗಳನ್ನ ಬಳಸ್ಬಿಟ್ಟೇ ಅಡುಗೆ ಮಾಡೋದು. ನೋಡಿ, ಇವಾಗ ಪಲ್ಯನೂ ಸಹ ನೀಟಾಗಿ ಬೆಂದ್ಕೊಂಡಿದೆ. ನಾವು ಹಾಕಿರೋಂತಹ ನೀರು ಒಂಚೂರು ಇಲ್ಲ. ಈ ಥರ ಆದರೆ ಪಲ್ಯನೂ ಸಹ ರೆಡಿ. ಹಾಗೆ ಇದೆಲ್ಲ ರೆಡಿ ಆಗೋಷ್ಟರಲ್ಲೇ ನಾನು ರೊಟ್ಟಿನೂ ಸಹ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ರೊಟ್ಟಿನೂ ಸಹ ರೆಡಿಯಾಗಿದೆ, ಪಲ್ಯನೂ ಸಹ ರೆಡಿಯಾಗಿದೆ. ಇದನ್ನು ಇವಾಗ ಸರ್ವ್ ಮಾಡೋದಷ್ಟೇ. ಯಾರಿಗೆಲ್ಲ ಈ ಥರ ಊಟ ಅಂದರೆ ಇಷ್ಟ ಅಥವಾ ಉತ್ತರ ಕರ್ನಾಟಕದ ರೆಸಿಪಿಗಳಂದರೆ ಇಷ್ಟ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ಸಖತ್ ಟೇಸ್ಟಿಯಾಗಿರುವಂತಹ ಕಾಳು ಪಲ್ಯ ಹಾಗೂ ಜೋಳದ ರೊಟ್ಟಿ ಜೊತೆಗೆ ರೆಡಿಯಾಗಿದೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರು, ಉಪ್ಪಿನಕಾಯಿ, ಚಟ್ನಿ ಪುಡಿ ಈ ಥರ ಸಲಾಡ್ ಇದ್ದರೆ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ, ನಾಲ್ಕು ರೊಟ್ಟಿ ತಿನ್ನೋರು ಐದು ರೊಟ್ಟಿ ತಿಂತಾರೆ. ಅಷ್ಟೊಂದು ಟೇಸ್ಟಿಯಾಗಿರುವಂತಹ ಉತ್ತರ ಕರ್ನಾಟಕ ಅಡುಗೆಗಳಾಗಿರ್ತವೆ. ನಮ್ಮಲ್ಲಿ ಅಂತ ಡೈಲಿ ಮಾತ್ರ ಈ ಥರ ಅಡುಗೆ ಇದ್ದೇ ಇರುತ್ತೆ. ನೀವು ನೋಡ್ತಾನೆ ಇದ್ದೀರಾ, ನಾನು ವೀಡಿಯೋಸ್ ಮಾಡುವಾಗ ಆಯಿತು, ಮಿನಿ ವ್ಲಾಗಲ್ಲಾಯಿತು, ನಾನು ಏನು ಅಡುಗೆ ಮಾಡ್ತೀನಿ ಏನು ಅಂತ ತೋರಿಸ್ತಾನೆ ಇರ್ತೀನಿ ನಿಮಗೆ ಅವಾಗವಾಗ. ಹಾಗೆ ನಾನು ಸರ್ವ್ ಮಾಡಿರುವಂತಹ ತಟ್ಟೆ ನೋಡಿದರೆ ನಿಮ್ಗೆ ಈಗಾಗಲೇ ಬಾಯಲ್ಲಿ ನೀರು ಬರ್ತಾ ಇರುತ್ತೆ ಅಂತ ಗೊತ್ತು, ಯಾಕಂದರೆ ಉತ್ತರ ಕರ್ನಾಟಕದ ರೆಸಿಪಿಗಳಂದ್ರೇ ಹಾಗೆ. ನೋಡಿದ್ರಲ್ವ, ನಾನು ಮಾಡಿರುವಂತಹ ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.